ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ, ಮಂಗಳವಾರ ಸಾಯಂಕಾಲದ ಮೇಲೆ ವ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ನಾನು ಆಗಲೇ ಹೇಳ್ದಾಗೇ ಕೆಲವೊಂದು ನಮ್ಮ ಪರ್ಸ್ನಲ್ ಕೆಲಸಗಳು ಇರೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ನನಗೆ ಡೈಲಿ ವ್ಲಾಗ್ಗಳನ್ನು ಆ್ಯಂಡ್ ವೀಡಿಯೋಗಳನ್ನು ರೆಕಾರ್ಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಈವ್ನಿಂಗು ಪರ್ಯಂತ್ ಬರೋ ಅಷ್ಟೊತ್ತಿಗೆ ಎಲ್ಲೇ ಇದ್ರೂ ನಾವು ವಾಪಸ್ ಮನೆಗೆ ಬರಬೇಕು. ಸೊ ಪರ್ಯಂತ್ ಬರೋ ಅಷ್ಟೊತ್ತಿಗೆ ವಾಪಸ್ ಮನೆಗೆ ಬಂದ್ವಿ. ಬಂದಮೇಲೆ ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ, ನಿನ್ನೆ ಪೂಜೆ ಎಲ್ಲ ಮಾಡಿದ್ನಲ್ವ, ಇವತ್ತು ಪೂಜೆ ಮಾಡೋಕ್ಕೂ ಆಗಲಿಲ್ಲ ಮಂಗಳವಾರ, ಹಾಗೆಯೇ ಕೈ ಮುಕ್ಕೊಂಡೆ. ಅದಾದಮೇಲೆ ಏನು ಸಾಯಂಕಾಲ ಅಂತಂದರೆ ಪರ್ಯಂತ ಪಾಪ ಸ್ಕೂಲ್ಗೆ ಹೋಗಿ ಬರ್ತಾನಲ್ಲ, ತುಂಬಾ ಟಯರ್ಡ್ ಆಗಿರುತ್ತೆ. ಸ್ನ್ಯಾಕ್ಸ್ಗೆ ಏನಾದರೂ ಮಾಡಿಕೊಟ್ರೆ ಅವನಿಗೂ ಖುಷಿ ಆಗುತ್ತೆ. ಯೂಶ್ವಲಿ ಬ್ರೆಡ್ಡು ಅದೆಲ್ಲ ನಾನು ಪ್ರಿಫರ್ ಮಾಡಲ್ಲ, ಬಟ್ ಯಾವತ್ತಾದರೂ ಈ ಥರ ಅರ್ಜೆಂಟಾಗಿ ನಾನು ಆಚೆ ಹೋಗಿದ್ದೆ, ಏನೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ಬ್ರೆಡ್ ಇತ್ತು ಅಂತ ಹೇಳಿ ಬ್ರೆಡ್ ಆಮ್ಲೆಟ್ ಮಾಡಿಕೊಡ್ತಾ ಇದ್ದೀನಿ. ಬ್ರೆಡ್ ಆಮ್ಲೆಟನ್ನು ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತೀರಾ. ಸೊ ನಾನು ಎರಡು ತರಹದ ಆಮ್ಲೆಟ್ ಬ್ರೆಡ್ ರೋಸ್ಟನ್ನು ಮಾಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಆ ಥರ ನೀವು ಮಾಡ್ಕೊಳ್ಳಿ. ನನ್ನ ಮಗನಿಗೆ ಫಸ್ಟ್ ಒನ್ ಇವಾಗ ಮಾಡ್ತಾ ಇದ್ದೀನಲ್ವಾ, ಸೊ ಈ ಥರ ಒಂದು ಆಮ್ಲೆಟ್ ಇಷ್ಟ ಆಗುತ್ತೆ. ಸೊ ಸೆಕೆಂಡ್ ಇನ್ನೊಂದು ಮೆಥಡು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಆ ಒಂದು ಆಮ್ಲೆಟ್ ಅವ್ನಿಗೆ ಇಷ್ಟ ಆಗೋದಿಲ್ಲ ಬ್ರೆಡ್ ರೋಸ್ಟು.
ಸೊ ನಿಮ್ಮ ಮಕ್ಕಳಿಗೆ ಯಾವ ಥರದ ಆಮ್ಲೆಟ್ ಇಷ್ಟ ಆಗುತ್ತೋ ಬ್ರೆಡ್ ಆಮ್ಲೆಟ್ ಎಕ್ಸ್ಪೆಷಲಿ, ಸೊ ಆ ಥರ ನೀವು ಮಾಡಿಕೊಡಿ. ಆದರೆ ಬಟರ್ is compulsory. ತುಪ್ಪ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಫುಲ್ಲು ಒಂದು ರೀತಿ ಡ್ರೈ ಆದಾಗ ಆಗಿಬಿಡುತ್ತೆ. ತುಪ್ಪ ಹಾಕೋಕ್ಕೆ ಹೋಗಬೇಡಿ, ಆದಷ್ಟು ಬೆಣ್ಣೆ ಹಾಕಿದ್ರೆ ಬ್ರೆಡ್ ಅನ್ನೋದು ಸಾಫ್ಟ್ ಆಗುತ್ತೆ. ಸೊ that ಮಕ್ಕಳಿಗೆ ಸ್ವಲ್ಪ ಸಾಫ್ಟ್ ಆಗಿದ್ದರೆ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಹಾರ್ಡಾಗಿದ್ದರೆ ಅಯ್ಯೋ ಇದು ಹಾರ್ಡಾಗಿದೆ ಬೇಡ ಮಮ್ಮಿ ಅನ್ನೋ ಥರ ಮಾಡ್ತಾರೆ. ಸೊ ಫಸ್ಟ್ ಆಮ್ಲೆಟ್ಗೆ ನಾವು ಈ ರೀತಿ ಎರಡು ಟೋಸ್ಟನ್ನು ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡಾದಮೇಲೆ ಆಮ್ಲೆಟನ್ನು ಹಾಕ್ಕೋಬೇಕಾಗತ್ತೆ. ಆಮ್ಲೆಟ್ಗೆ ಒಂದು ಸ್ವಲ್ಪ ಉಪ್ಪು, ಪೆಪ್ಪರು, ನಿಮಗೆ ಈರುಳ್ಳಿ, ಹೂವು, ಆಮೇಲೆ ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕ್ಕೊಳ್ಳೋಕೆ ಇಷ್ಟ ಇದೆ ಅಂದರೆ ಹಾಗೂ ಹಾಕ್ಕೊಳ್ಳಿ. ನಾನಿಲ್ಲಿ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಎಗ್ಗನ್ನು ಓಪನ್ ಮಾಡಿ ಹಾಕಿ ಸ್ವಲ್ಪ ಉಪ್ಪು ಪೆಪ್ಪರು ಇಷ್ಟೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಬೀಟ್ ಮಾಡಿ ಎಲ್ಲನೂ ಕಲಿಸ್ಕೊಳ್ಳೋ ಥರ, ಇಲ್ಲ ಅಂದರೂ ಹಾಗೆ ಇದ್ರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಸೊ ಇದನ್ನು ನಾವು ಎರಡೂ ಕಡೆ ಫ್ರೈ ಆದಮೇಲೆ ಬ್ರೆಡ್ ನಾವು ಇವಾಗ ಏನು ಟೋಸ್ಟ್ ಮಾಡಿದ್ವಲ್ಲ ಅದ್ರ ಕೆಳಗಡೆ ಇಟ್ಟು ಅದ್ರ ಮೇಲೆ ಸ್ವಲ್ಪ ಸಾಸ್ ಎಲ್ಲ ಹಾಕಿ ಕಟ್ ಮಾಡಿ ಕೊಟ್ಟರೆ ತಿನ್ಕೋತಾರೆ. ಸೊ ಇನ್ನು ದೊಡ್ಡವರು ನಮ್ಮಂಥವರಿಗೆ ಹೇಗೆ ಮಾಡ್ಕೊಳ್ಳೋದು, ಬ್ರೆಡ್ಡನ್ನು ಇಟ್ಟು ಅದ್ರ ಮೇಲೆ ಆಮ್ಲೆಟನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಉಪ್ಪು ಪೆಪ್ಪರ್ ಎಲ್ಲ ಹಾಕಿ ಎರಡೂ ಕಡೆಯೂ ಟೋಸ್ಟ್ ಮಾಡಿದ್ರೆ ಆ ಥರ ಬ್ರೆಡ್ ರೋಸ್ಟು ರೆಡಿ ಆಗುತ್ತೆ. ಸೊ ಇನ್ನು ನಿಮಗೆ ತಮ್ನೇಲ್ ನೋಡಿದ ತಕ್ಷಣ ಇವತ್ತು ಏನಪ್ಪ ಈ ಹುಳ ಅಂತ ಅನ್ಕೋತಾ ಇದ್ದೀರಾ? ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ.
ಈ ಥರನೂ ಒಂದು ಹುಳ ಇರುತ್ತೆ ಅಂತ ಹೇಳಿ. ಸೊ ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಅವತ್ತೊಂದು ವಿಡಿಯೋ ನಾನು ಶೇರ್ ಮಾಡಿದ್ದೆ. ಸೊ Husband ಈ ಥರ ಏನೋ ಒಂದು ಹುಳ ಬಿಟ್ಟರು ತಲೆಗೆ ಅಂತ ಹೇಳಿ ತುಂಬ ಜನ ಏನು ಆ ಹುಳ ಶೇರ್ ಮಾಡಿ ಅಕ್ಕ, ಶೇರ್ ಮಾಡಿ ಅಕ್ಕ ಅಂತ ಹೇಳಿ. ಆಮೇಲೆ ನಾನು ಮಾಡಲಾ ಬೇಡವಾ ಮಾಡಲಾ ಬೇಡವಾ ಅನ್ನೋ ಥರನೇ ಇದ್ದೆ. ಬಟ್ ತುಂಬ ಜನ ಕೇಳ್ತಾ ಇದ್ರಲ್ವಾ, ಸೊ ಓಕೆ ಶೇರ್ ಮಾಡೋಣ, ಎಲ್ಲರ ಮನೇಲೂ ಇರೋದೇ ಅಲ್ವಾ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವಿಚಾರ ಕೇಳಿಸ್ಕೊಂಡ್ಮೇಲೆ ಯಾರೂ ನಗಬೇಡಿ, ಓಕೆನಾ? ಸೊ ಏನಪ್ಪ ಹುಳ ಅಂತಂದರೆ, ಬೆಳಗ್ಗೆ ಆ್ಯಸ್ ಯೂಶ್ವಲ್ ಡೇ ರೊಟೀನ್ ಅನ್ನೋದು ಸ್ಟಾರ್ಟ್ ಆಯಿತು. ಪರ್ಯಂತ ಸ್ಕೂಲ್ಗೆ ರೆಡಿ ಮಾಡ್ತಾಯಿದ್ದೆ, ಅವನನ್ನು ಸ್ಕೂಲ್ಗೆಲ್ಲ ರೆಡಿ ಮಾಡಿ ಕಳಿಸ್ದೆ. ಕಳಿಸಿದಾದಮೇಲೆ ಹೀಗೇ ಕೂತ್ಕೊಂಡು ಟೀ ಕುಡಿಬೇಕಾದ್ರೆ ಮಾತಾಡ್ತಾ ಮಾತಾಡ್ತಾ ದುಡ್ಡಿನ ವಿಚಾರ ಬಂತು. ಸೊ ದುಡ್ಡಿನ ವಿಚಾರ ಬಂದಾಗ ನಮ್ಮ ಯಜಮಾನ್ರು ಸಡನ್ನಾಗಿ ನಿಂಗೆ ಎರಡು ಸಾವಿರ ಕೊಟ್ಟಿದ್ನಲ್ಲ ಎಲ್ಲಿ ಅಂತ ಕೇಳಿದ್ರು. ಸೊ ಅದಾದಮೇಲೆ ನಾನು ನನಗೆ ಎರಡು ಸಾವಿರನಾ? ಏ ಇಲ್ಲ ಕಣ್ರಿ, ನನಗೆ ಯಾವಾಗ ಕೊಟ್ರಿ ಎರಡು ಸಾವಿರ ಅಂತ ನಾನು. ಇಲ್ಲ ಕೊಟ್ಟಿದ್ದೀನಿ, ನೆನಪು ಮಾಡ್ಕೊ ನೆನಪು ಮಾಡ್ಕೊ ಅಂತ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಇಷ್ಟನೇ ತಾರೀಕು ಇಷ್ಟನೇ ಟೈಮ್ಗೆ ನಾನು ನಿನಗೆ ದುಡ್ಡು ಕೊಟ್ಟಿದ್ದೀನಿ ಅಂತ. ನಾನು ಮೋಸ್ಟ್ಲಿ ತೊಗೊಂಬಿಟ್ಟು ಎಡಗೈಲಿ ಏನಾದರೂ ಇಟ್ಬಿಟ್ನಾ ಎಲ್ಲಾದರೂ ಅನ್ನೋ ಥರ ಅಂದ್ಕೊಂಡೆ. ಹುಡುಕ್ದೆ, ಸರಿ ಆಯಿತು ನೋಡ್ತೀನಿ ರೀ, ನಾನು ಕನ್ಫರ್ಮ್ ಗೊತ್ತಿಲ್ಲ ಅಂತ ಅಂದೆ. ಅಂದಾದಮೇಲೆ ಇವರು ಆ್ಯಸ್ ಯೂಶ್ವಲ್ ಆಫೀಸ್ಗೆ ಹೊರಟ್ರು. ನನಗೆ ಲೈಕ್ ಆರಾಮಾಗಿರೋಕ್ಕಾಗ್ತಾಯಿಲ್ಲ. ಅಯ್ಯೋ ಎರಡು ಸಾವಿರ ಕೊಟ್ಟಿದ್ರಂತೆ, ನಾನು ಎಲ್ಲಿಟ್ಟೆ, ಎಲ್ಲಿ ಕಳೆದೋಯ್ತು, ಏನು ಮಾಡಿದ್ನೋ, ಅಥವಾ ಈಚೆ ಇಟ್ಟಾಗ ಯಾರಾದರೂ ಮನೆಗೆ ಬಂದು ತೊಗೊಂಡು ಹೋಗ್ಬಿಟ್ರಾ? ಹೀಗೆ ಹೆಣ್ಮಕ್ಳಂದರೆ ಗೊತ್ತಲ್ವಾ, ಒಂದೊಂದು ರೂಪಾಯಿಗೂ ನಾವು ಕಂಜೂಸ್ ಮಾಡ್ತೀವಿ, ಒಂದೊಂದು ರೂಪಾಯಿನೂ ಸೇವ್ ಮಾಡ್ತೀವಿ. ಸೊ ಹಿಂಗಿರ್ಬೇಕಾದ್ರೆ ಎರಡು ಸಾವಿರ ಎಷ್ಟು ದೊಡ್ಡ ಅಮೌಂಟ್ ಅಲ್ವಾ ಗೈಸ್. ಯಾರಿಗೋ ಒಬ್ರಿಗೆ ಎರಡು ಸಾವಿರ it's just two thousand ಅಂತಾರೆ, ಬಟ್ ನಮ್ಮಂಥವ್ರಿಗೆ ಇಟ್ಸ್ ಸ್ವಲ್ಪ ಕಾಸ್ಟ್ಲಿನೇ. ಎರಡು ಸಾವಿರ ಅಂದರೆ ಎಷ್ಟು ಬರುತ್ತೆ ಅದಕ್ಕೆ ಅಲ್ವಾ? ಸೊ ಏನು ಮಾಡಿದೆ, ಇವತ್ತು ಕೆಲಸ ಏನು ಕೆಲಸ ಮಾಡೋದು ಬೇಡ, ಫುಲ್ ಬೀರು ಎಲ್ಲ ಹುಡ್ಕೋಣ, ಫುಲ್ ಮನೆ ಎಲ್ಲ ಹುಡ್ಕೋಣ ಅಂತ. ಅವತ್ತು ನೀವು ನಂಬಲ್ಲ, ಪ್ರತಿಯೊಂದು ಸೀರೆ ತೆಗೆದು ಹುಡ್ಕಿದ್ದೀನಿ, ಪ್ರತಿಯೊಂದು ಬಟ್ಟೆ ತೆಗೆದು ಹುಡ್ಕಿದ್ದೀನಿ. ಸೊ ಫೈನಲಿ ಎರಡು ಸಾವಿರ ಸಿಕ್ತು. ಸೊ ಯೂಶ್ವಲಿ ನಂಗೆ ಸ್ವಲ್ಪ ಮರುವು ಜಾಸ್ತಿನೇ ಕೆಲವೊಂದು ವಿಚಾರಗಳಲ್ಲಿ, ಬಟ್ ಇವ್ರಿಗೆ ಮರಿ ಮರುವು ಇರೋದು ಇರೋದು ಅಂದರೆ ಏನೇ ಕೊಟ್ಟರು ಏನೇ ಇದ್ರೂ ಅವ್ರಿಗೆ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ. ಅವ್ರು ಹೇಳಿದ್ರು, ಇಲ್ಲ ಕೊಟ್ಟೇ ಕೊಟ್ಟಿದ್ದೀನಿ, ನೀನು ಚೆಕ್ ಮಾಡಲೇಬೇಕು ಅಂತ. ನಾನು ಇಲ್ಲ ಇಲ್ಲ ಅಂತ ವಾದ. ಫೈನಲಿ ಎರಡು ಸಾವಿರ ಸಿಕ್ತಾ. ಅದೆಲ್ಲ ಎರಡು ಸಾವಿರ ಸಿಗೋಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಗಂಟೆ. ಇನ್ನೇನು ರೆಸ್ಟ್ ಮಾಡೋದು, ಇನ್ನೇನು ನಾನು ವೀಡಿಯೋ ಮಾಡೋದು, ಇನ್ನು ಮೂರು ಕರೆಕ್ಟಾಗಿ ಇನ್ನೊಂದು ಫಾರ್ಟಿ ಮಿನಿಟ್ಸ್ಗೆ ಪರ್ಯಂತ ಬರ್ತಾನೆ, three forty or three thirty five ಆ ಟೈಮ್ಗೆ. ಇನ್ನೇನು ಮಲ್ಕೊಳ್ಳೋದಂತ ಹೇಳಿ ಮತ್ತೆ ಹೋಗಿ ಹೀಟ್ರಿಗೆ ನೀರು ಹಾಕಿ ಪರ್ಯಂತನಿಗೆ ಸ್ನ್ಯಾಕ್ಸ್ಗೆ ಅಂತ ಇವಾಗ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಹಿಂಗಾಯಿತು ಹುಳ. ಆಮೇಲೆ ಲೈಕ್ ಅದಕ್ಕೆ ಅನ್ನೋದು ಹೆಣ್ಮಕ್ಳ ಬುದ್ಧಿ ಮೊಣಕಾಲು ಕೆಳಗೆ ಅಂತ ಯಾಕಂತೀವಿ ಅಂತಂದರೆ, ಗಂಡ್ಮಕ್ಳಿಗೆ ಪ್ರಪಂಚ ನೋಡಿ ಅವರಿಗೆ ತುಂಬಾ ಜ್ಞಾನ ಜಾಸ್ತಿ ಇರುತ್ತೆ. ಅವ್ರು ಏನಾದರೂ ಒಂದು ವಿಚಾರಗಳಲ್ಲಿ ಹೇಳ್ತಾರೆ ಅಂದರೆ ಹೆಣ್ಮಕ್ಳು ನಾವು ಕೇಳಬೇಕು. ಯಾಕಂದರೆ ನಾವು ಮನೇಲೇ ಇರ್ತೀವಿ, ಆಚೆ ಪ್ರಪಂಚ ಹೇಗಿದೆ ಅಂತ ನಮಗೆ ಗೊತ್ತೇ ಇರೋದಿಲ್ಲ. ಸೊ ಮನೇಲಿರೋ ತಂದೆನೋ ಅಣ್ಣನೋ ಹಸ್ಬೆಂಡೋ ಹೇಳ್ತಾರೆ ಅಂದರೆ ದಯವಿಟ್ಟು ಕೇಳಿ. ಅವ್ರು ಹೇಳೋದು ಯಾವತ್ತೇ ಆಗಲಿ ನಮ್ಮ ಒಳ್ಳೇದಕ್ಕೇ ಹೇಳ್ತಾರೆ, ಓಕೆನಾ? ಆಮೇಲೆ ಇನ್ನೊಂದು, ಈಗ ನಾನು ಹೇಳದ್ನಲ್ವಾ, ಇದೊಂದು ಟಾಪಿಕ್ ಆದರೆ ಇನ್ನು ಸಮಸ್ಯೆ. ಏನಪ್ಪ ಇದು ಸಮಸ್ಯೆ, ಇಂಥ ಸಮಸ್ಯೆನೂ ಇದೆಯಾ ಅನ್ನೋ ಥರ ಒಂದು ಸಮಸ್ಯೆ ಬಂದಿದೆ. ಏನೀ ಸಮಸ್ಯೆ ಅಂತ ಕೊನೆಯವರೆಗೂ ನೋಡೋರಿಗೆ ಮಾತ್ರನೇ ನಿಮಗೆ ಅರ್ಥ ಆಗುತ್ತೆ. ನನ್ನ ಸ್ಮೈಲ್ ನೋಡಿದ್ರೆ ನಿಮಗೆ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು, ಇದೊಂಥರ ಫನ್ನಿ ಸಮಸ್ಯೆ ಅಂತಲೇ ಹೇಳ್ಬೋದು. ಏನಪ್ಪ ಫನ್ನಿ ಸಮಸ್ಯೆ ಅಂತ ಅಂದರೆ ನೋಡಿಬಿಡಿ, ಆಮೇಲೆ ಹೇಳ್ತೀನಿ ಕೊನೆಯದಾಗಿ, ಓಕೆನಾ? ಸೊ ಗೈಸ್, ನಿಜವಾಗ್ಲೂ ಹೇಳ್ತೀನಿ, ಕಳೆದ ಒಂದು ಫೋರ್ ಫೈವ್ ಡೇಸಿಂದ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ ಗೈಸ್. ಸೀರಿಯಸ್ಲಿ, ಲಿಟ್ರಲಿ ತುಂಬ ಕೆಲಸ ಅಂತ ಅನ್ನಿಸ್ತಾ ಇದೆ. ನಾರ್ಮಲಾಗಿ ಕೆಲಸಗಳಿಗಿಂತ ಈಗ ಇನ್ನೂ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಆಮೇಲೆ ತುಂಬ ಜನ ಹೇಳ್ತಾರೆ ಪಿತೃಪಕ್ಷ ಶುರುವಾಗಿದೆ ಅಂತ ನಾನು ಹೇಳಿದ್ದೆ. ಆದರೆ ಪಿತೃಪಕ್ಷ ಶುರುವಾದಾಗ ತುಂಬ ಜನ ಈ ಅಮಾವಾಸ್ಯೆಗೇನೆ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಈ ಸತಿ ಅಮಾವಾಸ್ಯೆಗೆ ಗ್ರಹಣ ಬಂದಿದೆ, ಮಾಡ್ಬೋದಾ ಮಾಡಬಾರ್ದಾ? ಇದ್ರ ಬಗ್ಗೆ ನಿಮಗೆ ತಿಳ್ಕೊಬೇಕು ಅಂತ ಇರೋರು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ವಿಡಿಯೋನ ಮಾಡ್ತೀನಿ. ಆಮೇಲೆ ಪಿತೃಪಕ್ಷ ಮಾಡಬೇಕಾದ್ರೆ ಮನೆಯಲ್ಲಿ ಕೆಲವೊಂದು ಮಾಡಬಾರ್ತಕ್ಕಂತಹ ಕೆಲಸಗಳಿದೆ, ಆ ಥರ ಕೆಲಸನ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋದ್ರಿಂದ ನೀವು ಪಿತೃಗಳಿಗೆ ಇಡುವಂತಹ ಆ ಎಡೆ ಆಗಿರಲಿ, ಪೂಜೆ ಆಗಿರಲಿ ಪಿತೃಗಳಿಗೆ ಸಲ್ಲೋದಿಲ್ಲ. ನೀವು ಏನೇ ಮಾಡಿದರೂ ವ್ಯರ್ಥ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಡಿ ಅಕ್ಕ, ವಿಡಿಯೋ ಮಾಡಿ ಅಂತಂದರೆ ಆದಷ್ಟು ಬೇಗ ವಿಡಿಯೋನ ಮಾಡ್ತೀನಿ. Because ಇನ್ನೂ ಭಾನುವಾರದವರೆಗೂ ಟೈಮ್ ಇದೆ. ಸೊ ನೀವು ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಇನ್ನು ನಮ್ಮ ಮನೆ ಹತ್ರ ಇರುವಂತಹ ಈ ಗಸಗಸೆ ಮರಕ್ಕೆ ಎಷ್ಟು ಬರ್ಡ್ಸ್ ಬರುತ್ತೆ ಗೊತ್ತಾ? ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅನ್ನೋಷ್ಟೊತ್ತಿಗೆ ಜಸ್ಟ್ ಮೂವ್ ಆಗುತ್ತೆ. So parrot last time share ಮಾಡಿದ್ನಲ್ಲ, ತುಂಬ ಜನ ಅಯ್ಯೋ ಅಕ್ಕ ನೀವು ಸಖತ್ ಲಕ್ಕಿ ನೀವು, ಹಾಗೆ ಹೀಗೆ ಅಂತ. ಸೊ ರಿಯಲಿ ಗ್ರೇಟ್ ಗೊತ್ತಾ. ಆ್ಯಂಡ್ ಆಲ್ಸೋ ನಿನ್ನೆ ಹೂವನೇ ತಂದಿದ್ದರು, ಪಾಪ ನಂಗೆ ಕಟ್ಟೋಕ್ಕೆ ಟೈಮ್ ಇರಲಿಲ್ಲ, ಸರಿ ಅಂತ ಹೇಳಿ ಇವತ್ತೇ ಕಟ್ಕೊಳ್ಳೋಣ ಅಂತ ಹೇಳಿ ಅದನ್ನು ಹೂವನ್ನ ಕಟ್ಕೋತಾ ಇದ್ದೆ ಗೈಸ್. ಸೊ ಇನ್ನು ಸಮಸ್ಯೆ ವಿಚಾರಕ್ಕೆ ಬರೋಣ. ಏನಪ್ಪ ಅಂತ ಸಮಸ್ಯೆ, ಫನ್ನಿ ಸಮಸ್ಯೆ ಬೇರೆ ಅಂತ ಇದ್ದಾರೆ ಅಂತ ಅನ್ಕೋತಾ ಇರಬಹುದು. ಸೀರಿಯಸ್ಲಿ ಇದನ್ನು ಫನ್ನಿ ಅಂತಲೇ ಅಂತೀನಿ. Because ಯಾರಾದರೂ ನಾವು ವಿಡಿಯೋ ಹಾಕಿದಾಗ ಅಥವಾ ಜೀವನದಲ್ಲಿ, ನಿಜ ಜೀವನದಲ್ಲೇ ಆಗಲಿ, ನಾವೇನಾದರೂ ಚೆನ್ನಾಗಿದ್ದೀವಿ, ಏನಾದರೂ ತಂದ್ವಿ ಅಂತಂದರೆ ಈ ಥರ ಫನ್ನಿ ಪೀಪಲ್ಸ್ ನಮ್ಮ ಜೊತೆ ಇದ್ದೇ ಇರ್ತಾರೆ. ಯಾವ ಥರ ಫನ್ನಿ ಪೀಪಲ್ಸು, ನಾವಿವಾಗ ಆಚೆ ಹೋಗಿರ್ತೀವಿ, ಏನೋ ಪರ್ಚೇಸ್ ಮಾಡ್ಕೊಂಬಂದಿರ್ತೀವಿ, ಬಂದ ತಕ್ಷಣ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ನಾವಿನ್ನೂ ಮನೆಗೆ ರೀಚ್ ಆಗಿ ಜಸ್ಟ್ ಒಂದು ಲೋಟ ನೀರು ಕುಡ್ದಿರ್ತೀವೋ ಇಲ್ಲೋ, ಆ ತಕ್ಷಣಕ್ಕೆ ಬಂದ್ಬಿಡ್ತಾರೆ ವಾಪಸ್ಸು. ಓ ಎಲ್ಲೋ ಹೋಗಿದ್ರಿ, ಏನು ತಂದ್ರಿ, ಎಷ್ಟಾಯಿತು, ಅಯ್ಯೋ ಇದೇ ಥರ ನಮ್ಮನೇಲೂ ಇದೆ, ನಾವು ತಂದಿದ್ದೀವಿ ಅಂತ ಶುರು ಮಾಡ್ಕೋತಾರೆ. ಇವ್ರನ್ನ ಸಮಸ್ಯೆ ಅನ್ಬೇಕಾ ಅಥವಾ ತಲೆನೋವು ಅನ್ಬೇಕಾ ಗೊತ್ತಿಲ್ಲ. ಸೊ ಈ ಥರ ಜನ ಇದ್ದೇ ಇರ್ತಾರೆ. ನಾ ಈಗ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಯೂಟ್ಯೂಬಲ್ಲೂ ಇಂಥವ್ರು ಇದ್ದೇ ಇರ್ತಾರೆ. ವಿಡಿಯೋ ಹಾಕಿದ್ದು ಟೂ ಮಿನಿಟ್ಸ್ ಇನ್ನೂ ಆಗಿರೋದಿಲ್ಲ, ಟೂ ಮಿನಿಟ್ಸ್ಗೆ ಆ ಫುಲ್ ವಿಡಿಯೋ ನೋಡೋಕ್ಕಾಗಿರುತ್ತಾ? ಡೆಫಿನೆಟ್ಲಿ ನೋಡಿರೋದಿಲ್ಲ. ನೋಡ್ದೇ ಬಂದು ಹೀಗೆ ಕಮೆಂಟ್ ಮಾಡೋದು ಎಷ್ಟರ ಮಟ್ಟಕ್ಕೆ ಸರಿ ಅಲ್ವಾ ಗೈಸ್? ಸೊ ಇವ್ರನ್ನೂ ನಾನು ಫನ್ನಿ ಅಂತಲೇ ತಗೋತೀನಿ, ಫನ್ನಿ ಅಂತಲೇ ತಗೋತೀನಿ, ತಲೆನೋವು ಅಂತಲೇ ತಗೋತೀನಿ. ತಲೆನೋವು ಯಾವಾಗವರೆಗೂ ಇರುತ್ತೆ? ಜಂಡು ಬಾಮ್ ಹಾಕೋವರೆಗೂ. ಈ ಥರ ಬ್ಯಾಡ್ ಕಮೆಂಟ್ಸ್ ಯಾವಾಗ ಯಾವಾಗ ಬರುತ್ತೆ? ಅವ್ರಿಗೆ ಸರಿಯಾಗಿ ಉಗಿಯೋವರೆಗೂ. ಸೊ ಉಗಿಸ್ಕೋತಾ ಇದ್ರೂ ಅವ್ರಿಗೆ ಇಲ್ಲಪ್ಪ ಇದು ನನ್ನೆಲ್ಲ ಉಗ್ದಿರೋದು ಅಂತ ಮತ್ತೆ ಮತ್ತೆ ಬಂದು ಕಮೆಂಟ್ ಮಾಡಿದ್ರೆ ಅಂಥವ್ರಿಗೆ ನಮ್ಮ ಕಡೆ ಬೇರೆ ಏನೋ ಹೇಳ್ತಾರೆ, ಸುಮ್ಮನೆ ಯಾಕೆ? ಬಟ್ ನಿಜ ಜೀವನದಲ್ಲೂ ಅಕ್ಕಪಕ್ಕ ಮನೆಗಳಲ್ಲಿ ಇಂಥ ಸಮಸ್ಯೆ ಎಲ್ರಿಗೂ ಇದ್ದೇ ಇರುತ್ತೆ. ಸೊ ನೀವು ಈ ಥರ ಸಮಸ್ಯೆನ ಫೇಸ್ ಮಾಡಿದ್ದೀರಾ? ನಿಮ್ಮ ಮನೇಲಿ ಏನಾದರೂ ತಂದಾಗ ಕ್ಯೂರಿಯಾಸಿಟಿಗೆ ಅಥವಾ ನಿಮ್ಮ ಮನೆ ಮೇಲೇ ಕಣ್ಣಿರುತ್ತಾ, ಇವ್ರ ಮನೆಗೆ ಯಾರು ಬಂದರು, ಯಾರು ಹೋದರು, ಏನು ತಂದರು, ಇವತ್ತು ಇವ್ರ ಮನೇಲಿ ಟಿಫನ್ ಏನು ಮಾಡಿದ್ದಾರೆ, ಇವ್ರ ಮನೇಲಿ ಗಂಡ ಹೆಂಡ್ತಿ ಚೆನ್ನಾಗಿದ್ದಾರಾ, ಜಗಳ ಆಡ್ತಾ ಇದ್ದಾರಾ, ಈ ಥರ ನಮ್ಮ ಮೇಲೇ ಒಂದು ಸಿ ಐ ಡಿ ಕಣ್ಣಂತ ಇರುತ್ತೆ. ಸೊ ಈ ಥರ ಸಮಸ್ಯೆ ನಿಮ್ಮಲ್ಲೂ ಇದೆಯಾ? ಇದ್ದರೆ ಕಮೆಂಟ್ ಮಾಡಿ. ಸೊ ಒಬ್ರಿಗೊಬ್ರು ಹಂಚ್ಕೊಳ್ಳೋಣ ಅಲ್ವಾ ಗೈಸ್? ಸೊ ಲಾಸ್ಟ್ ಟೈಮು ಹೀಗೆ ನಾನು ಸ್ವಲ್ಪ ಹೊರಗಡೆ ಕೆಲಸ ಜಾಸ್ತಿ ಅಂತ ಹೇಳ್ತಾ ಇದ್ದೆ ಅಲ್ವಾ. ಸೊ ಎಲ್ಲೋ ಹೋಗಿದ್ವಿ, ಹೋಗಿ ಸಮ್ ಏನೋ ಪರ್ಚೇಸ್ ಮಾಡ್ಕೊಂಡು ಬಂದಿದ್ವಿ. ಸೊ ಕೆಲವೊಂದು ವಿಚಾರಗಳನ್ನು ಯೂಟ್ಯೂಬಲ್ಲಿ ಶೇರ್ ಮಾಡೋದಿಲ್ಲ ನಾನು, ಅದು ನಿಮ್ಮೆಲ್ಲರಿಗೂ ಗೊತ್ತು. ಸೊ ಎಷ್ಟರ ಮಟ್ಟಿಗೆ ಬೇಕು ಯೂಟ್ಯೂಬ್ಗೆ ಅಷ್ಟರ ಮಟ್ಟಿಗೆ ಶೇರ್ ಮಾಡ್ತೀನಿ. ಸೊ ಎಲ್ಲವನ್ನ ಶೇರ್ ಮಾಡ್ತೀನಿ ಅಂತಂದರೆ ಯೂಟ್ಯೂಬಲ್ಲೂ ನನ್ನ ಒಂದು ಸಪ್ರೇಟ್ ಒಂದು ಫ್ಯಾಮಿಲಿ ಥರ, ಲೈಕ್ ಸಿಸ್ಟರ್ಸು, ಲೈಕ್ ಫ್ರೆಂಡ್ಸ್, ಈ ಥರದವರು ತುಂಬ ಜನ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋರು, ವಾಟ್ಸಪ್ ಮಾಡೋರು, ಅಂಥವ್ರಿಗೆ ಮಾತ್ರ ಕೆಲವೊಂದು ವಿಚಾರನ ನಾನು ಹೇಳ್ಕೊಂಡಿರ್ತೀನಿ. ಅಂದರೆ ಲೈಕ್ ಲೈಫ್ ಅಪ್ಡೇಟ್ ಅಂತ, ಲೈಫ್ ಅಪ್ಡೇಟ್ ಅಂತ. ಸೊ ಕೆಲವೊಬ್ಬರ ಹತ್ರ ಶೇರ್ ಮಾಡಿರ್ತೀನಿ. ಬಟ್ ಯೂಟ್ಯೂಬಲ್ಲಿ ಎಲ್ಲ ಹಾಕಿದ್ರೆ ಏನಾಗುತ್ತೆ ಅಂದರೆ ಕೆಲವರ ಕೆಟ್ಟ ಕಣ್ಣ ದೃಷ್ಟಿ ಕಾಯ್ತಾ ಇರುತ್ತೆ, ಇವ್ರು ಯಾವಾಗ ವಿಡಿಯೋ ಹಾಕ್ತಾರೆ, ಇವ್ರಿಗೆ ಏನಂತ ಕಮೆಂಟ್ ಮಾಡ್ಬೋದು ಅಂತ. ಕೆಲವೊಬ್ಬರಿಗೇನು ಕೆಲಸ ಇಲ್ಲದೆ ಅದೇ ಕೆಲಸ ಆಗ್ಬಿಟ್ಟಿರುತ್ತೆ. ಬಟ್ ನಮ್ಮನ್ನು ಪ್ರೀತಿ ಮಾಡೋರು ಎಷ್ಟು ಪ್ರೀತಿಯಿಂದ ಒಂದು ಕಮೆಂಟ್ ಹಾಕ್ತಾರೆ ಅಂದರೆ I really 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 respect that. So ಅಂಥ ಕಮೆಂಟ್ಸ್ ಆ್ಯಕ್ಚುಲಿ ತುಂಬ ಜನ ನೀವು ಅಂದ್ಕೊಂಡಿರ್ಬೋದು, ನಾವು ಹಾಕೋ ಕಮೆಂಟ್ ಕಾಣಿಸ್ತಾ ಇಲ್ಲ ಅಕ್ಕ ಅಂತಾನೆ. ಯಾಕಂದರೆ ಲಾಸ್ಟ್ ಟೈಮ್ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಹಾಗೇನೆ ಹೇಳಿದರು, ವಾಟ್ಸಪ್ಪಲ್ಲಿ ಬಂದು ಅವರು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರು, ಅಕ್ಕ ನಾನು ಹಾಕಿದ್ದೀನಿ ನಿಮಗೆ ಕಮೆಂಟು, ಆ ಕಮೆಂಟ್ ಕಾಣಿಸ್ತಿಲ್ಲ ಅಂತ. ಸೊ ಅದ್ರ ಬಗ್ಗೆನೂ ವಿಡಿಯೋ ಮಾಡಬೇಕಾ? ಆ್ಯಕ್ಚುಲಿ ನಾವಂತೂ ಡಿಲೀಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಬ್ಯಾಡ್ ಕಮೆಂಟ್ ಆಗಲಿ ಒಳ್ಳೆ ಕಮೆಂಟ್ ಆಗಲಿ ಇದ್ದೇ ಇರುತ್ತೆ. ಬಟ್ ಕೆಲವೊಂದನ್ನು ಯೂಟ್ಯೂಬ್ ಹೈಡ್ ಮಾಡುತ್ತೆ. ಸೊ ಆ ಹೈಡ್ ಮಾಡಿರೋ ಕಮೆಂಟ್ಗಳನ್ನು ನೀವು ಹೇಗೆ ನೋಡಬಹುದು ಅನ್ನೋದನ್ನು ನೀವು ತಿಳ್ಕೊಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ.
ಯೂಟ್ಯೂಬಲ್ಲೇ ಆ ಒಂದು ಆಪ್ಷನ್ ಇದೆ. ಸೊ ನೀವೂ ಸಹ ಅಂದರೆ ಸಬ್ಸ್ಕ್ರೈಬರ್ಸ್ ನಾರ್ಮಲಾಗಿ ನೀವೂ ಸಹ ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ ಅದು ಕಂಪ್ಲೀಟ್ ನಾವು ಹೈಡ್ ಮಾಡದೇ ಇದ್ರೂ ಎಲ್ಲವನ್ನು ತೋರಿಸುತ್ತೆ ಆ ಒಂದು ಕಮೆಂಟ್ ಸೆಕ್ಷನಲ್ಲಿ. ಸೊ ಯಾವ ಥರ ತಿಳ್ಕೊಬೇಕು ಇದ್ದರೆ ನಿಮಗೆ ಕಮೆಂಟ್ ಮಾಡಿ, ಓಕೆನಾ? ಸೊ ಕಮೆಂಟಲ್ಲಿ ನಂಗೆ ತುಂಬ ಬೇಜಾರಾಯಿತು. ಆಮೇಲೆ ಹೋಗಿ ನಾನು ಚೆಕ್ ಮಾಡಿದೆ, ನನ್ನ ಚಾನಲಲ್ಲಿ ಅವರು ಮಾಡಿರುವಂತಹ ಕಮೆಂಟ್ ಇದೆ. ಆ್ಯಂಡ್ ಇನ್ನೊಂದೇನೆಂದರೆ, ಯಾರೇ ಕಮೆಂಟ್ ಮಾಡಿದರೂ ನಾನಾಗಿ ನಾನು ನೋಡಿ ಅಪ್ರೂವ್ ಮಾಡೋವರೆಗೂ ಅದನ್ನು ಯೂಟ್ಯೂಬ್ ಪಬ್ಲಿಷ್ ಮಾಡೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕಮೆಂಟ್ ಇನ್ನೂ ಬಂದಿಲ್ಲ ಅಂದರೆ ನಾನು ಇನ್ನೂ ನೋಡಿಲ್ಲ ಕಮೆಂಟನ್ನು, ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನು ನೋಡಿ ಒನ್ಸ್ ಅಪ್ರೂವಲ್ ಅಂತ ಕೊಟ್ಟು ಅದಾದಮೇಲೆ ನಾನು ನಿಮಗೆ ಒಂದು ಹಾರ್ಟ್ ಕೊಟ್ಟು ನಿಮಗೆ ರಿಪ್ಲೈಯನ್ನು ಕಂಪಲ್ಸರಿ, ಸ್ವಲ್ಪ ತಡ ಆಗ್ಬೋದು, ಬಟ್ ಡೆಫಿನೆಟ್ಲಿ ನಾನು ಮಾಡೇ ಮಾಡ್ತೀನಿ. ನೀವು ಮಾಡೋ ಪ್ರತಿಯೊಂದು ಕಮೆಂಟನ್ನು ನಾನು ಓದ್ತಾ ಇರ್ತೀನಿ. ಸೊ ದಯವಿಟ್ಟು ಇದ್ರ ಬಗ್ಗೆ ತಲೆನ ಕೆಡಿಸ್ಕೋಬೇಡಿ ಏನೇ ಆದ್ರೂ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರಿ ನಾನು ಹಾಕೋ ಕಮೆಂಟ್ ಬರ್ತಾ ಇಲ್ಲ ಅಂತ ಹೇಳಿ. ಸೊ ನಾನು ಎಲ್ಲ ಕಮೆಂಟ್ಸ್, ಯಾಕಂದರೆ ಕೆಲವೊಬ್ರು ಇರ್ತಾರಲ್ಲ ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೆ ಅಂತಲೇ ಹುಟ್ಟುಬಿಟ್ಟಿರ್ತಾರೆ ಕೆಲವೊಬ್ಬರು, ಅಂಥವರ ಕಮೆಂಟ್ಗಳೆಲ್ಲ ನಾನು ಲೈಕ್ ಅಂಥವ್ರದ್ದು ಅಂತಲ್ಲ ಎಲ್ಲರದ್ದು ಹೋಲ್ಡಲ್ಲಿ ಇಟ್ಟಿರ್ತೀನಿ. ಒನ್ಸ್ ನಾನು ಚೆಕ್ ಮಾಡಿ ಅದನ್ನು ಅಪ್ರೂವ್ ಅಂತ ಕೊಟ್ಟ ಮೇಲೆ ಆಮೇಲೆ ಆ ಕಮೆಂಟು ನಿಮಗೆ ಕಾಣಿಸುತ್ತೆ. ತುಂಬ ಜನಕ್ಕೆ ಡೌಟ್ ಇತ್ತಲ್ಲ, ಸೊ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂದರೆ ಡೆಫಿನೆಟ್ಲಿ ನಾನು ಮಾಡ್ತೀನಿ. ಹೇಗೆ, ಯಾಕಂದರೆ ಯೂಟ್ಯೂಬರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಆಪ್ಷನ್ನು. ತುಂಬ ಜನ ಬ್ಯಾಡ್ ಕಾಮೆಂಟ್ಸ್ ಮಾಡ್ತಾ ಇರ್ತಾರೆ, ನಮಗೆ ಟೈಮ್ ಇರೋದಿಲ್ಲ ನೋಡ್ಕೊಂಡು ಕೂತ್ಕೊಳ್ಳೋದಕ್ಕೆ. ಸೊ ಎಲ್ಲವನ್ನು ಹೈಡ್ ಮಾಡ್ಬೋದು, ನಿಮಗೆ ಯಾವಾಗ ಟೈಮ್ ಫ್ರೀ ಇರುತ್ತೋ ಆವಾಗ ನೀವು ರಿಪ್ಲೈ ಮಾಡ್ಬೋದು. ತಿಳ್ಕೊಬೇಕಾ? ಎಸ್ ಅಂತ ಕಮೆಂಟ್ ಮಾಡಿ.